ಪುಣೀತ್ಕೆರಹಳ್ಳಿ ಅವರ ನೀವ್ಯಾರು ನಾನು ಚಿತ್ರರೈ ಅಂತ ಹೇಳಿ ಚಿತ್ರಪ್ರಭ ರೈ ಅಂತ ಹೇಳ್ತಾರೆ ಅದೇ ನಾನು ಯಾವ್ದು ಮಾಡೋದಾದ್ರೂ ಹೇಳ್ಬಿಟ್ಟೆ ಮಾಡುದು ಮಾಡುದಿಲ್ಲ ಯಾವುದು ನಿಮ್ಮ ಬಗ್ಗೆ ನನಗೆ ಸ್ವಲ್ಪ ನೋವಾಯ್ತು ಏನು ಸೌಜನ್ಯ ವಿಷಯದಲ್ಲಿ ಯಾವ ಸೌಜನ್ಯನ ವಿಚಾರದಲ್ಲಿ ನನ್ನಿಂದ ಆದ ತಪ್ಪೇನು ನೋಡಿ ಮಹೇಶ್ ಮತ್ತೆ ಮಹೇಶ್ ಅಣ್ಣನ ವಿಚಾರಕ್ಕೆ ಬರಬೇಡಿ ಅಂದ್ರೆ ಮಹೇಶ ಅಣ್ಣಂದ ಆಮೇಲೆ ಮಾತಾಡುವ ಸೈಜ್ ಸೌಜನ್ಯ ವಿಚಾರದಲ್ಲಿ ನಾನೇನ್ ಬೇಸರ ಮಾಡಿದ್ದೀನಿ ಹೇಳಿ ಒಂದು ನೀವು ಹೇಳಿದ್ರಿ ಧರ್ಮಸ್ಥಳದ ವಿಷಯಕ್ಕೆ ನೀವು ಸೌಜನ್ಯ ವಿಚಾರ ಧರ್ಮಸ್ಥಳ ಮತ್ತು ಮಹೇಶ ಅಣ್ಣನ ವಿಚಾರ ಆಮೇಲೆ ಮಾತಾಡುವ ಸೌಜನ್ಯಗೆ ನಾನೇನ್ ಸೌಜನ್ಯ ವಿಚಾರದಲ್ಲಿ ನನ್ ತಪ್ಪೇನು ಅಂತ ಕೇಳಿದೆ ನಾ ನಾನೊಂದು ಹೇಳ್ತೇನೆ ಹಿಂದುತ್ವ ಅಂತ ಹೇಳಿದ ನಂತರ ಒಂದು ನೀವು ಗೋವು ರಕ್ಷಣೆ ಹೇಗೆ ಮಾಡ್ತೀರಾ ಹಾಗೇನೆ ಒಂದು ಹೆಣ್ಣು ಮಗಳ ಬಗ್ಗೆನು ಅಷ್ಟು ರಕ್ಷಣೆ ಮಾಡುದು ನಿಮ್ದು ಕರ್ತವ್ಯ ಆಗಿರ್ತದೆ ನಾನು ಹೋರಾಟಕ್ಕೆ ಬಂದಿದ್ದು ಎರಡ್ ಸಾವಿರದ ಹದಿನಾರು ಬಂದದ್ದು ಹತ್ತೊಂಬತ್ತು ಪೂರ್ಣಾವಧಿ ಕಾರ್ಯಕರ್ತ ಅಕ ಹತ್ತೊಂಬತ್ತಕ್ಕೆ ನಾನು ಕುಟುಂಬ ಬಿಟ್ಟು ಅಂದ್ರೆ ಮದುವೆ ಮಾಡಿಕೊಳ್ಳದೆ ಬೇಡ ಅಂತ ಹೇಳಿ ಮನೇಲಿ ಒಪ್ಪಿಸಿ ಅಪ್ಪ ಅಮ್ಮಂಗೆ ನಾನು ತುಂಬಾ ಕಷ್ಟಪಟ್ಟು ಒಪ್ಪಿಸಿ ಅಹ್ ಮಾಡ್ಕ ನಾನು ಎರಡ್ ಸಾವಿರದ ಹತ್ತೊಂಬತ್ತಕ್ಕೆ ಪೂರ್ಣಾವಧಿಯಾಗಿ ಬರ್ತೀನಿ ಹತ್ತೊಂಬತ್ತರ ಒಳಗಡೆ ಈ ಕೇಸು ಆಲ್ರೆಡಿ ಹಳ್ಳ ಹಿಡಿದು ಅನ್ಯಾಯ ದಾರಿಯನ್ನ ತೆಗೆದುಕೊಂಡ್ ಆಗೋಗಿತ್ತು ನಾವು ಇನ್ನ ಅದಕ್ಕೆ ಇನ್ನ ನ್ಯಾಯಾಲಯ ಬಿಟ್ಟು ಇನ್ನ ಯಾವ ಹೋರಾಟವೂ ಕೂಡ ನ್ಯಾಯ ಸಿಗುವುದಿಲ್ಲ ಅಂತ ಈ ಪ್ರಕರಣದಲ್ಲಿ ಅದು ಗೊತ್ತಾಗಿ ಗೊತ್ತಾಗಿ ನಾವು ಅದು ಆಯ್ತು ಇನ್ನ ಮುಂದೆ ಬೇರೆ ಹೋರಾಟಗಳಿಗೆ ನಾವು ತೊಡಗಿಸ್ಕೊಂಡಿದ್ದೀವಿ ಆದ್ರೆ ಈಗ ಹೇಳಿದ್ದು ಸೌಜನ್ಯ ವಿಚಾರದಲ್ಲಿ ನನಗ್ ಬೇಜಾರಾಯ್ತು ಅಂತ ನಾನ್ ಕೇಳ್ತಿರೋದು ಸೌಜನ್ಯ ವಿಚಾರದಲ್ಲಿ ನಿಮಗೆ ಬೇಜಾರಾಗುವಂತೆ ನಾನ್ ಏನ್ ಮಾಡಿದ್ದೀನಿ ಸೌಜನ್ಯಾಗೆ ಸೌಜನ್ಯ ಹೋರಾಟವನ್ನ ತಪ್ಪು ಅಂತ ಎಲ್ಲೂ ಹೇಳಿಲ್ಲ ಸೌಜನ್ಯಗೆ ಅನ್ಯಾಯ ಆಗ್ಬೇಕಾ ಖಂಡಿತ ಇಲ್ಲ ಅತ್ಯಾಚಾರಿಗಳಿಗೆ ಶಿಕ್ಷೆ ಆಗ್ಬೇಕಾ ಖಂಡಿತ ಆಗ್ಬೇಕು ಆದ್ರೆ ಯಾಕೆ ನನ್ ಮೇಲೆ ಬೇಜಾರಾಯ್ತು ಅಂತ ಅಂದ್ರೆ ಒಂದು ಮಹೇಶಣ್ಣನ ವಿಚಾರಕ್ಕೆ ಬೇಜಾರಾಯ್ತು ಮಹೇಶಣ್ಣನ ವಿರುದ್ಧ ಮಾತಾಡಿದ್ದು ಅಂತ ನೀವ್ ಹೇಳೋದಾದ್ರೆ ನಾನು ಒಪ್ಕೊಳ್ತೀನಿ ಅಥವಾ ಧರ್ಮಸ್ಥಳದ ಪರವಾಗಿ ನೀವು ಮಾತಾಡಿದಕ್ ಬೇಜಾರಾಯ್ತು ಅಂದ್ರೆ ಅದನ್ನ ಒಪ್ಕೊಂತೀನಿ ಬಟ್ ಸೌಜನ್ಯ ವಿಚಾರಕ್ಕೆ ಬೇಜಾರಾಯ್ತು ಅನ್ನೋದಾದ್ರೆ ನಾನ್ ಸೌಜನ್ಯ ವಿಚಾರದಲ್ಲಿ ಎಲ್ಲೂ ರಾಂಗ್ ಸ್ಟೆಪ್ಪೇ ಇಟ್ಟಿಲ್ಲ Sir ಅಣ್ಣ ನಾನ್ ಒಂದ್ ಹೇಳ್ತೇನೆ ಏನಂತ ಅಂತ ಹೇಳಿದ್ರೆ ನಾನು ಇವ್ರನ್ನು ಅರುಣ್ ಅಣ್ಣ ಅಂತ ಕರಿಯೋದು ನಿಮ್ಮಣ್ಣ ಅಣ್ಣನ ಅಂತ ಅಣ್ಣಾ ಅಂತಾನೆ ಹೇಳ್ತೇನೆ ತಮ್ಮನ ಆಗಿರ್ಬೋದು ನನಗೆ ಹೇಳ್ಲಿಕ್ಕೆ ಆಗಲ್ಲ ಖಂಡಿತಾ ಹೇಳಿ ಅಕ್ಕ ಹಾ ಆದ್ರೆ ಯಾಕೆ ಅಂತ ಹೇಳ್ತಾ ಇದ್ದೆ ಅಂದ್ರೆ ಅಂದ್ರೆ ನನಗೆ ನೀವು ನನಗೆ ಸ್ಪಷ್ಟ ಏನ್ ಬೇಕಂದ್ರೆ ಅಕ್ಕ ನನ್ ಮೇಲೆ ಬೇಜಾರಾಗಿದ್ ಯಾಕೆ ಅಂತ ಧರ್ಮಸ್ಥಳಕ್ಕೆ ಮುತ್ತಿಗೆ ಹಾಕ್ತಾರೆ ಅಂತ ಹೇಳುವುದು ಅಭಿಪ್ರಾಯದಲ್ಲಿ ನೀವು ಮಾತಾಡಿದ್ರಿ ನಾನು ಧರ್ಮಸ್ಥಳಕ್ಕೆ ಮುತ್ತಿಗೆ ಹಾಕ್ತಿವಿ. ಅರ್ಥ ಆಗ್ಲಿಲ್ಲ ನಂಗೆ ಅಂದ್ರೆ ನಾನ್ ಯಾವಾಗ ನೀವು ಧರ್ಮಸ್ಥಳಕ್ಕೆ ಮುತ್ತಿಗೆ ಹಾಕ್ತಿವಿ ಅಂತ ಹೇಳಿದ್ವಿ ಸೌಜನ್ಯನ ಹೋರಾಟದವರು ಧರ್ಮಸ್ಥಳಕ್ಕೆ ಮುತ್ತಿಗೆ ಹಾಕುವುದಾದ್ರೆ ಬಣ್ಣಿ ಅಂತ ಒಂದು ಖಂಡಿತ ಸೌಜನ್ಯ ಹೋರಾಟಗಾರರು ಅಂತ ಹೇಳಿಲ್ಲ ನಾನು ದಯವಿಟ್ಟು ನೀವು ಅದನ್ನ ಕ್ಲಾರಿಫಿಕೇಶನ್ ಮಾಡ್ಕೊಳ್ಳಿ ಧರ್ಮಸ್ಥಳದ ವಿರುದ್ಧ ಬಂದು ಶ್ರೀ ಕ್ಷೇತ್ರಕ್ಕೆ ಯಾರಾದ್ರೂ ಮುತ್ತಿಗೆ ಹಾಕ್ತಿವಿ ಕ್ಷೇತ್ರಕ್ಕೆ ಅಪವಿತ್ರ ಮಾಡ್ತೀವಿ ಅಂತ ಯಾವನಾದ್ರೂ ಹೇಳಿದ್ರೆ ನನ್ ನನ್ನನ್ನ ದಾಟಿ ನೀವು ಕ್ಷೇತ್ರವನ್ನ ಮುಟ್ಬೇಕಾಗತ್ತೆ ಧರ್ಮಸ್ಥಳ ಶ್ರೀ ಕ್ಷೇತ್ರವನ್ನ ನೀವು ನನ್ನನ್ನ ದಾಟಿ ಅಂತ ಅಕ್ಕ ಮುಟ್ಟಬೇಕಾಗತ್ತೆ ಅಕ್ಕ ನೋಡಿ ಅದಕ್ಕೆ ನಿಮಗೆ ಬೇಸರ ಏನಂತ ಅಂದ್ರೆ ಧರ್ಮ ಇಲ್ಲಿ ಹೇಳಿದ್ರಿ ಧರ್ಮಸ್ಥಳ ಕ್ಷೇತ್ರಕ್ಕೆ ಮುತ್ತಿಗೆ ಹಾಕುವವರ ಮುಂದೆ ನನ್ನ ವಿರುದ್ಧವಿದೆ ಅಂತ ಹೇಳಿದ್ದು ಅದರಲ್ಲಿ ತಪ್ಪಿಲ್ಲ ಆದ್ರೆ ಇದರಲ್ಲಿ ಏನಾಗ್ತದೆ ಅಂತ ಹೇಳಿದ್ರೆ ಅವರು ಈ ಧರ್ಮಸ್ಥಳ ಕ್ಷೇತ್ರವನ್ನು ವೀರೇಂದ್ರ ಹೆಗಡೆ ಅವರು ಬಳಸ್ಕೊಳ್ತಾ ಇದ್ದಾರೆ ಯಾಕೆ ಇಲ್ಲ ಅಕ್ಕ ಇಲ್ಲಿ ನನಗೆ ಕ್ಲಾರಿಟಿ ಬೇಕಾಗಿರೋದು ವೀರೇಂದ್ರ ಹೆಗ್ಗಡೆ ಅವರ ಮನೆ ದೇವರನ್ನ ಧರ್ಮಸ್ಥಳದ ಕ್ಷೇತ್ರವಾಗಿ ಪರಿವರ್ತನೆ ಮಾಡಿದ್ದಾರೆ ಹೊರತು ಧರ್ಮಸ್ಥಳವನ್ನ ಅವರು ಆಕೋ ಮುತ್ತಿಗೆ ಏನು ತೆಕ್ಕೆ ತಗೊಂಡಿಲ್ಲ ನಿಮಗೆ ಈ ಈ ಕ್ಲಾರಿಟಿ ಇರಲಿ ಅವರ ಮನೆ ದೇವರಾದ ಮಂಜುನಾಥ ಸ್ವಾಮಿಯನ್ನ ಅವರು ಪ್ರತಿಷ್ಠಾಪನೆ ಮಾಡಿರೋದು ಈಗ ನೋಡಿ ನಾನು ನಮ್ಮ ತೋಟದಲ್ಲಿ ನಮ್ಮನೆ ದೇವರಿದೆ ಅದು ನಮ್ಮ ಈಗ ಅಲ್ಲ ಅಂತ ಹೇಳಿದ್ರೆ ಒಂದು ಅಲ್ಲಿ ಒಬ್ರು ಇರ್ತಾರೆ ಆ ಆ ಮನೆ ಅಂತ ಇರುತ್ತೆ ಆ ಮನೆ ಯಜಮಾನರು ಯಾರು ಹೆಗ್ಡೆ ಕುಟುಂಬ ಯಜಮಾನ ಆಗಿರ್ತಾರೆ ಅದು ಹೌದು ಆ ಬೀಡಿ ಆ ಬೀಡಿನವರು ಧರ್ಮಸ್ಥಳದ ಕ್ಷೇತ್ರ ಅಂತ ಹೇಳಿ ಮಾಡಿದ್ದು ಅಲ್ಲಿ ಮಂಜುನಾಥನ ಪ್ರತಿಷ್ಠಾಪನೆ ಮಾಡಿದ್ದು ಹೆಗ್ಗಡೆಯವರ ಕುಟುಂಬ ಅಲ್ಲಿಗೆ ಸಾರ್ವಜನಿಕರು ಬರ್ತಾ ಇದ್ದಾರೆ ಅವರು ಅದಕ್ಕೆ ಮುಕ್ತ ಅವಕಾಶ ಕೊಟ್ಟಿದ್ದಾರೆ ಧರ್ಮಸ್ಥಳಕ್ಕೆ ಬನ್ನಿ ಅಣ್ಣಪ್ಪ ಸ್ವಾಮಿಗೆ ಬನ್ನಿ ನೀವು ಮಾಡಿ ಅಂತ ವೀರೇಂದ್ರ ಅಂತಪುತ್ರ ದತ್ತು ಅಲ್ಲ ಒಂದ್ ನಿಮಿಷ ಒಂದ್ ನಿಮಿಷ ಹೇಳ್ತೇನೆ ನೀವು ನೀವ್ ಹೇಳೋದು ಏನಂದ್ರೆ ಈಗ ಈಗ ಇರ್ತಕ್ಕಂತ ಶ್ರೀ ಕೃಷ್ಣ ರಾಜದತ್ತ ಹೊಡೆಯರ್ ಯಾರು ಯದುವೀರಿದ್ದಾರೋ ಅವರಿಗೆ ಅಹ್ ಮೈಸೂರಿನ ಅರಮನೆ ಮೇಲೆ ಹಕ್ಕಿಲ್ಲ ಅಂತನಾ ಹಕ್ಕಿಲ್ಲ ಅಂತ ಅಲ್ಲ ಸರ ಅಂದ್ರೆ ಅವರು ಅರಮನೆಯಲ್ಲಿ ಇರಬಾರ್ದು ಅಂತನಾ ದತ್ತು ತೆಕೊಂಡ ನಂತರ ಸಮಾನತೆಯಾದಂತ ಹಕ್ಕ ಅಲ್ಲ ಅಕ್ಕ ಅಕ್ಕ ನನಗೆ ಕ್ಲಾರಿಟಿ ಎರಡು ಕಡೆ ಬೇಕಾಗುತ್ತೆ ಈಗ ಯದುವೀರ ರಾಜ ಒಡೆಯರ್ ಇದಾರೆ ನಿಮಗೆ ಗೊತ್ತಿರ್ಬೇಕು ನಾವು ಅವ್ರನ್ನ ಮಹಾರಾಜರು ಅಂತ ಕರಿತೀವಿ ಅವರು ಮೈಸೂರಿಗೆ ಮಹಾರಾಜರ ಅಲ್ವಾ ನೀವು ಅದನ್ನ ಮಹಾರಾಜರು ಅಂತ ಒಪ್ತಿರೋ ಒಪ್ಪಲ್ವಾ ಒಡೆಯರ್ ಆಗಿರ್ತಾರೆ ಹೌದು ಆದ್ರೆ ಅವರಿಗೆ ಅವರಿಗೆ ಹಕ್ಕುಪುತ್ರ ದತ್ತು ನಾವು ಸ್ವಾತಂತ್ರ್ಯಕ್ಕೊಂದು ಹೋರಾಟ ಮಾಡ್ತೀವಿ ಅಕ್ಕ ಆ ಬಹಳ ದೊಡ್ಡ ಮಟ್ಟದಲ್ಲಿ ಸ್ವಾತಂತ್ರ್ಯದ ಒಂದು ಹೋರಾಟದ ಕಿಚ್ಚೆ ಹತ್ತತ್ತೆ ಅದನ್ನ ವೀರ ಸಾವರ್ಕರ್ ಅವರು ಭಾರತದ ಮೊದಲ ಪ್ರಥಮ ಸ್ವತಂತ್ರ ಹೋರಾಟ ಅಂತ ಕರೀತಾರೆ ಆ ಹೋರಾಟ ಆಗಿದ್ದೆ ಬ್ರಿಟಿಷರು ಮತ್ತು ಮುಸಲ್ಮಾನ್ ದೊರೆಗಳು ಬ್ರಿಟಿಷರು ದತ್ತು ಪುತ್ರರಿಗೆ ಆಸ್ತಿಯ ಹಕ್ಕು ಇಲ್ಲ ಅಂತ ಹೇಳೋತಿಗೆ ಬಹಳ ದೊಡ್ಡ ಹೋರಾಟ ಕ್ರಾಂತಿಯ ಹೋರಾಟ ಭಾರತದಲ್ಲಿ ನಡೆದಿದ್ದು ಹೌದಣ್ಣ ಇವತ್ತು ನೀವು ದತ್ತುಪುತ್ರ ಅದು ದತ್ತುಪುತ್ರನೋ ಅಲ್ವೋ ಅದು ಎರಡನೇ ಮಾತು ಬಟ್ ದತ್ತುಪುತ್ರರಿಗೆ ಹಕ್ಕಿಲ್ಲ ಅಂತ ಪುನೀತನ್ನ ಹೇಳ್ತಿರಾಕುನಿತ ನಾನೇ ಹೇಳ್ತೇನೆ ನಿಮ್ಮ ನೀವು ಒಂದು ಮಗುವನ್ನು ದತ್ತು ತೆಕ್ಕೊಂಡ ನಂತರ ನಿಮ್ಮ ಬುದ್ಧಿ ಬಂದಿರ್ತದ ಆ ಮಗುಗೆ ಅಲ್ಲ ಅವರ ರಕ್ತದಿಂದ ಬಂದಿರ್ತದ ಅದನ್ನ ಯಾರು ಕನ್ಸಿಡರ್ ಮಾಡೋದು ಹ್ಮ್ ಅದನ್ನ ನಾವು ನೀವು ಕನ್ಸಿಡರ್ ಮಾಡೋದಲ್ಲ ಮಠಕ್ಕೆ ಬರುವ ಭಕ್ತಾದಿಗಳಿಗೆ ಈಗ ಧರ್ಮಸ್ಥಳದ ಶ್ರೀ ಕ್ಷೇತ್ರ ಧರ್ಮಾಧಿಕಾರಿಗಳು ಮಾಡಿರುವ ತಪ್ಪೇನು ಅಂತ ಹೇಳಿ ತಪ್ಪು ನಾನು ವೀರೇಂದ್ರ ಹೆಗ್ಡೆ ಅವರು ಮಾಡಿದ ತಪ್ಪೇನು ತಪ್ಪು ಒಂದು ಅಂತ ಅಂತ ಹೇಳಿದ್ರೆ ಅದು ಸೇರಿದಂತ ದೇವಸ್ಥಾನ ಅಲ್ಲ ಇಲ್ಲ ಅಕ್ಕ ಇದು ನಿಮಗೆ ಒಂದು ಗೊತ್ತಿರ್ಲಿ ಆ ಕ್ಷೇತ್ರವನ್ನ ಯಾವಾಗ ಸರ್ಕಾರ ಇದು ನಮ್ದು ಅಂತ ಹೇಳಲಿಕ್ಕೆ ಹೋಯ್ತು ಆಗ ಅವರೊಂದು ಡಿಕ್ಲೇರ್ ಮಾಡ್ತಾರೆ ಇದು ನಮ್ಮ ಮನೆ ದೇವರು ಇದು ನಮ್ಮ ಕುಟುಂಬ ಮನೆ ಮನೆತನದಿಂದ ಅದನ್ನ ಅಲ್ಲಿ ಪ್ರತಿಷ್ಠಾಪನೆ ಮಾಡ್ಕೊಂಡು ಅದು ಮನೆ ದೇವರಾಗಿದ್ದದ್ದು ನಾವು ಸಾರ್ವಜನಿಕರಿಗೆ ಅವಕಾಶ ಕೊಟ್ಟಿದ್ದೀವಿ ಹೊರತು ಅದು ಸಾರ್ವಜನಿಕರ ಆಸ್ತಿ ಅಲ್ಲ ಇದು ಸರ್ಕಾರಕ್ಕೆ ಸೇರೋದಿಲ್ಲ ಅಂತ ಹೇಳ್ತಾರೆ ಹಾಗಾದ್ರೆ ನಾವು ಧ್ವನಿ ಎತ್ತುವುದು ತಪ್ಪಲ್ವಾ ಅಂದ್ರೆ ನಿಮ್ಮ ಧ್ವನಿ ಏನು ಅದು ಸರ್ಕಾರಕ್ಕೆ ಸೇರ್ಬೇಕು ಅಂತನಾ ಈಗ ನೋಡಿ ಶ್ರೀ ಕ್ಷೇತ್ರ ಮಂಜುನಾಥ ಸ್ವಾಮಿ ಇದ್ದು ಇದು ಇದು ಸರ್ಕಾರಕ್ಕೆ ಸೇರಿದೆ ಇಲ್ಲ ಅದು ಅವರ ಮನೆತನ ಅಂದ್ರೆ ಹೆಗ್ಗಡೆಯವರ ಹಿಂದಿನ ಪೂರ್ವಜರು ತಮ್ಮ ಮನೆ ದೇವರಾದ ಮಂಜುನಾಥನನ್ನ ಪ್ರತಿಷ್ಠಾಪನೆ ಮಾಡಿದ್ರು ಈಗ ಸರ್ಕಾರಕ್ಕೆ ಸೇರಿದೆ ಬರೀ ಒಂದು ಕುಕ್ಕೆ ನಿಮಗೆ ಒಂದು ಸಣ್ಣ ಉದಾಹರಣೆ ಕೊಡ್ತಾನೆ ಈಗ ಮಹೇಶ್ ತಿಮ್ರೊಡ್ಡಿ ಅವರು ಮನೆ ಒಂದು ಬೀಡಿನ ಮನೆ ಕಟ್ಟಿಸ್ತಾ ಇದ್ದಾರೆ ಒಂದು ಮೂರು ಕೋಟಿ ಏನೋ ಖರ್ಚಾಗ್ತಾ ಇರ್ಬೋದು ಈಗ ಅದೊಂದು ಬೀಡಿನ ಮನೆಯನ್ನ ಕಟ್ಟಿಸ್ತಾ ಇದ್ದಾರೆ ಅಲ್ಲಿ ಅದನ್ನ ಅವರು ತನ್ನದನ್ನ ಶೃಂಗೇರಿ ಪೀಠ ಜಗದ್ಗುರುಗಳು ಶಂಕರಾಚಾರ್ಯರು ಬಂದಿದ್ದಂತ ಪೀಠ ಇದು ಅಂತ ಹೇಳ್ತಿದ್ದಾರೆ ಹೌದೋ ಇಲ್ವೋ ಅವರು ದೀಕ್ಷೆ ಕೊಟ್ಟಿದ್ದಾರೆ ಅಲ್ಲ ಹೇಳ್ತಿದ್ದಾರೋ ಹೇಳ್ತಿಲ್ವೋ ಅಲ್ಲಿ ಶೃಂಗೇರಿ ಪೀಠ ಇದೆ ಅಂತ ಹೇಳ್ತಿದ್ದಾರೆ ಇದು ಸಾಕ್ಷಾತ್ ಶೃಂಗೇರಿ ನಾನು ಮೊನ್ನೆ ಕನ್ಫ್ಯೂಸ್ ಆಗಿದ್ದೇನಂದ್ರೆ ಅವರು ಶೃಂಗೇರಿಲಿ ಇದಾರೆ ಅಂತ ಅನ್ಕೊಂಡಿದ್ದೆ ಬಟ್ ಅವ್ರು ಅಲ್ಲಿ ಇರುವ ಅವರ ಮನೆಯನ್ನೇ ಶೃಂಗೇರಿ ಪೀಠ ಅಂತ ಹೇಳ್ತಾರೆ ಜಗದ್ಗುರುಗಳ ಪೀಠ ಈಗ ಇಲ್ಲ ಅವರು ಚಪ್ಪಲ್ ಹಾಕುದಿಲ್ಲ ನಾನು ಅದರ ಬಗ್ಗೆ ಮಾತಾಡ್ತಿಲ್ಲ ಅಕ್ಕ ಅವರ ಇದ್ರ ಬಗ್ಗೆ ಅದು ಪೀಠ ಅಂತ ಹೇಳ್ತಾರೆ ಅಲ್ಲಿ ಅಣ್ಣಪ್ಪ ಸ್ವಾಮಿಯನ್ನ ಪ್ರತಿಷ್ಠಾಪನೆ ಮಾಡ್ತೀನಿ ಅಂತ ಹೇಳ್ತಿದ್ದಾರೆ ಆಮೇಲೆ ಅಲ್ಲಿ ಮಂಜುನಾಥನನ್ನ ಪ್ರತಿಷ್ಠಾಪನೆ ಮಾಡ್ತೀವಿ ಅಲ್ಲಿ ನಾಗ ದೇವತೆಗಳನ್ನ ಪ್ರತಿಷ್ಠಾಪನೆ ಮಾಡ್ತೀವಿ ಅಂತ ಹೇಳ್ತಿದ್ದಾರೆ ಸರಿನಾ ಸುಳ್ಳು ಅವರು ಈಗ ಅವರು ಆ ಕ್ಷೇತ್ರವನ್ನ ದೇವಸ್ಥಾನ ಕಟ್ಟಿ ಸರ್ಕಾರಕ್ಕೆ ಕೊಡ್ಬೇಕಾ ಅವರು ಅದನ್ನ ನಡೆಸ್ಕೊಂಡ್ ಹೋಗ್ಬೇಕಾ ನಡೆಸ್ಕೊಂಡು ಹೋಗ್ಬೇಕು ಈಗ ಅದೇ ತರ ಅಂದ್ರೆ ಅದೇ ರೀತಿ ಹೆಗ್ಗಡೆಯವರ ಕುಟುಂಬ ಮಾಡಿದಂತ ಬೀಡಿನ ಮನೆ ಮತ್ತು ಧರ್ಮಸ್ಥಳ ಕ್ಷೇತ್ರವನ್ನ ಅವ್ರು ನಡೆಸ್ಕೊಂಡು ಹೋಗ್ಬೇಕಾ ಸರ್ಕಾರಕ್ಕೆ ಕೊಡ್ಬೇಕಾ ಅವ್ರು ನಡ್ಸ್ಕೊಂಡು ಹೋದ್ರೆ ನಮಗೆ ಪಬ್ಲಿಕ್ ಗೆ ಏನ್ ಇದಿದೆ ಪವರ್ ಇಲ್ಲ ಮಾತಾಡೋದು ನಿಮಗೆ ಏನ್ ರೈಟ್ಸ್ ಬೇಕು ಅಲ್ಲಿಗೆ ಹೋದಾಗ ದೇವಸ್ಥಾನದ ಒಳಗಡೆ ದರ್ಶನ ಮಾಡ್ಕೊಳ್ತೀರಿ ಅವಶ್ಯಕತೆ ಇಲ್ಲ ಕದ್ರಿಯಲ್ಲಿ ಇದ್ದಾರೆ ಅಲ್ಲ ಅಲ್ಲ ಹಾಗಾದ್ರೆ ಮೊದಲಿಂದನು ಮೊದಲಿಂದನು ಮಹೇಶ್ ತಿಮ್ರೊಡ್ಡಿ ಅವರು ಹೇಳ್ತಿರೋದು ಕದ್ರಿ ಮಂಜುನಾಥ್ ಹೋಗಿ ಧರ್ಮಸ್ಥಳಕ್ಕೆ ಬರಬೇಡಿ ಅಂತಾನೆ ಹೇಳ್ತಿರೋದು ನೋಡಿ ನಾನು ಈಗ ಹೇಳ್ತಾ ಇದ್ದೇನೆ ಅಣ್ಣ ನೋಡಿ ನೀವು ಸ್ವಲ್ಪ ಯೋಚನೆ ಮಾಡಿ ಸೈಲೆಂಟ್ ಆಗಿ ಯೋಚನೆ ಮಾಡಿ ಅಮ್ಮನು ನಿಮ್ಗೆ ಇದನ್ನ ಹೇಳ್ಬೋದು ಅಮ್ಮ ಇದ್ರೆ ನೋಡಿ ಅವರವ್ರದ್ದು ಈಗ ನೀವೇ ನಿಮ್ಮ ಮನೆಯಲ್ಲಿ ನಿಮ್ದು ಸ್ವಂತದಿದ್ರೆ ನನಗೆ ಅದರ ಅಧಿಕಾರ ಉಂಟಾ ನಿಮಗೆ ಏನ್ ಅಧಿಕಾರ ಬೇಕು ಅಕ್ಕ ಅಲ್ಲಿ ನಿಮಗೆ ಏನ್ ಅಧಿಕಾರ ಬೇಕು ಹೇಳಿ ಅಂದ್ರೆ ಅಕ್ಕ ಇದು ಮತ್ತೆ ನೀವು ಹೇಳಿದ್ದು ಇದ್ರಲ್ಲಿ ಧರ್ಮಸ್ಥಳದ ವಿರುದ್ಧವೇ ಇತ್ತು ಹೊರ್ತು ಧರ್ಮಸ್ಥಳದ ವಿರುದ್ಧ ಯಾಕೆ ಕೋಪ ಅಂತ ನಂಗೆ ಗೊತ್ತಾಗ್ಲೇ ಇಲ್ಲ ಮತ್ತೆ ನಮ್ಮ ದೇವರ ಬಗ್ಗೆ ನಮ್ಗೆ ಯಾವತ್ತೂ ತೋಪ ಇಲ್ಲ ಯಾಕಂದ್ರೆ ಅಲ್ಲ ಹೆಗ್ಡೆ ಅವ್ರ ಕುಟುಂಬದ ಮೇಲೆ ಯಾಕೆ ಕೋಪ ಅಂತ ಅಕ್ಕ ಕೇಳಿ ಏನಾಗಿದೆ ನನ್ ನನ್ನ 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 ನಾನು ಹೇಳ್ಕೊಳೋದ್ ನಾನು ನಾನು ಅನ್ಕೊಂಡಿರೋದೇನಂದ್ರೆ ಮಹೇಶಣ್ಣ ಧರ್ಮಸ್ಥಳಕ್ಕೊಂದು ಪರ್ಯಾಯ ದೇವಸ್ಥಾನ ಕಟ್ತಾ ಇದಾರ ಅಂತ ನೀವು ನೀವು ಯೋಚನೆ ಮಾಡ್ಬೇಕು ಯಾಕೆಂದ್ರೆ ನಾವು ವೈಯಕ್ತಿಕ ಕಾರಣಗಳಿಗಾಗಿ ಧರ್ಮ ಬಲಿ ಕೊಡಬಾರ್ದು ನೋಡಿ ಈಗ ನೀವು ಅಲ್ಲಿ ಶ್ರೀ ಮಂಜುನಾಥ ಕ್ಷೇತ್ರದ ಸ್ವಾಮಿ ಮಂಜುನಾಥನಿಗೆ ಪರ್ಯಾಯವಾಗಿ ಒಂದು ದೇವಾಲಯವನ್ನ ಕಟ್ಟಿ ಶ್ರೀ ಶೃಂಗೇರಿ ಪೀಠಕ್ಕೊಂದು ಪರ್ಯಾಯ ಪೀಠವನ್ನ ನಾನು ಮನೆಯಲ್ಲಿ ಆರಂಭ ಮಾಡಿ ಒಂದು ಬೀಡಿನ ಮನೆಯನ್ನ ಕಟ್ತೀನಿ ಅಂತ ಹೊರಟಿರುವ ತಿಮ್ರೊಡ್ಡಿ ಅವರು ಶ್ರೀ ಕ್ಷೇತ್ರ ಧರ್ಮಸ್ಥಳದ ಮೇಲೆ ಅಪಪ್ರಚಾರ ಮಾಡ್ತಾ ಇರೋದು ಕಾರಣ ಏನು ಅವರು ಧರ್ಮಸ್ಥಳದ ವಿರುದ್ಧ ಅಂದ್ರೆ ಧರ್ಮಸ್ಥಳದ ವೀರೇಂದ್ರ ಹೆಗ್ಗಡೆಯವರಿಗೆ ಅಕ್ಕ ದಯವಿಟ್ಟು ಕ್ಷಮಿಸಿ ನಾನು ಈ ಶಬ್ದ ನಿಮ್ ಮುಂದೆ ಬಳಸಬಾರ್ದು ಬೈದಿದ್ದಾರೆ ಅಕ್ಕ ಆ ತಾಯಿ ಧರ್ಮಸ್ಥಳದ ಶ್ರೀ ಕ್ಷೇತ್ರ ಮತ್ತು ವೀರೇಂದ್ರ ಹೆಗ್ಗಡೆಯವರು ಮಹೇಶ್ ತಿಮ್ರೊಡ್ಡಿ ಅವರಿಗೋ ಅಥವಾ ಮತ್ತಾರಿಗೋ ಮಾಡಿದ ಅನ್ಯಾಯ ಏನು ಅಂತ ನಾನ್ ಕೇಳ್ತಾ ಇದ್ದೀನಿ ನಾನು ಸೌಜನ್ಯ ವಿಚಾರವನ್ನ ಇಲ್ಲಿ ತರ್ತ್ ತರೋದೇ ಬಹಳ ದೊಡ್ಡ ತಪ್ಪು ಅಕ್ಕ ನೀವು ನೀವು ಆರಂಭದಲ್ಲಿ ಪುನೀತ್ ಅವರೇ ನಾನ್ ನಿಮ್ಮ ಅಭಿಮಾನಿ ಎಂದೇ ಅಂತ ಹೇಳಿದ್ರಲ್ಲ ಆ ಕಾರಣಕ್ಕೆ ನಾನ್ ಮಾತಾಡ್ತಿದಿನಿ ನನ್ನ ನನ್ನ ಒಳಗಿನ ಅಂತರಾಳದ ನೋವನ್ನ ನಿಮ್ ಬಗ್ಗೆ ನಿಮ್ಮ ಹತ್ರ ಹೇಳ್ಕೊಳ್ತಾ ಇದ್ದೀನಿ ಅಕ್ಕ ಒಂದು ಕ್ಷೇತ್ರ ಅಲ್ಲಿ ಸಾವಿರಾರು ಜನ ಹಿಂದೂಗಳು ಬಂದು ಹೋಗ್ತಾರೆ ಧಾರ್ಮಿಕ ಕ್ಷೇತ್ರದ ಮೇಲೆ ಹಿಂದೂಗಳು ನಂಬಿಕೆಯನ್ನ ಕಳ್ಕೊಂಡ್ಬಿಟ್ರೆ ಇನ್ಯಾವತ್ತು ಕೂಡ ಹಿಂದೂಗಳು ಒಂದಾಗ್ಲಿಕ್ಕೆ ಸಾಧ್ಯ ಇಲ್ಲ ಇವತ್ತು ನನ್ನ ಆಸೆಗೋಸ್ಕರ ನನ್ನ ವೈಯಕ್ತಿಕ ಅಭಿಮಾನಕ್ಕೋಸ್ಕರ ಅಥವಾ ಮತ್ತೇನೋ ವಿಚಾರಕ್ಕೋಸ್ಕರ ನಾನ್ ಧರ್ಮ ಬಲಿ ಕೊಡ್ಲಾ ನಾವು ನಾವು ಪ್ರಶ್ನೆ ಮಾಡ್ಕೊಬೇಕಾಗಿರೋದು ಧರ್ಮಸ್ಥಳದಲ್ಲಿ ಒಂದು ಮಿಷಿನರಿ ಒಂದೇ ಒಂದು ಮಿಷಿನರಿ ಶಾಲೆ ತೆರೀಲಿಕ್ಕೆ ಸಾಧ್ಯವಾಗಿದೆಯಾ ಇಲ್ಲ ಯಾಕೆ ಅಂದ್ರೆ ಧರ್ಮಸ್ಥಳದ ಪ್ರತಿ ಮಗು ಹೋಗ್ತಾ ಇರೋದು ಎಸ್ ಡಿ ಎಂ ಕಾಲೇಜಿಗೆ ಎಸ್ ಡಿ ಎಂ ಸ್ಕೂಲ್ಗೆ ಅಲ್ಲಿ ಧರ್ಮಸ್ಥಳದ ಸಂಘಗಳನ್ನ ಸ್ಥಾಪನೆ ಮಾಡಿದ್ದಾರೆ ಆ ಸಂಘದಲ್ಲಿ ಪ್ರತಿ ವಾರ ಅಕ್ಕ ಮನಸಾಕ್ಷಿಯಿಂದ ಹೇಳಿ ಸತ್ಯನಾರಾಯಣ ಪೂಜೆನೋ ಅಥವಾ ಶನೇಶ್ವರನ ಪೂಜೆನ ನಡೀತಾ ಇದೆಯೋ ನಡೀತಾ ಇಲ್ವೋ ಉಂಟು ಹಾಗಾದ್ರೆ ಸಂಘದ ಮೂಲಕ ಧಾರ್ಮಿಕ ಶ್ರದ್ಧೆಯನ್ನ ಪ್ರತಿ ಸಂಘದ ಮೂಲಕ ಅಂದ್ರೆ ಪ್ರತಿ ವಾರ ಸೇರ್ತಾರೆ ಅಕ್ಕ ಒಂದ್ ಸಣ್ಣದು ಅಕ್ಕ ನಾನ್ ನಿಮ್ಮ ಹತ್ರ ಮಾತಾಡ್ತಾ ಹೇಳ್ತೀನಿ ಇಡೀ ರಾಜ್ಯದಲ್ಲಿ ಐವತ್ ನಾಲ್ಕು ಅರವತ್ನಾಲ್ಕು ಇರ್ಬೇಕು ಅರವತ್ನಾಲ್ಕು ಲಕ್ಷ ಸಂಘಗಳಿದಾವೆ ಅರವತ್ನಾಕು ಲಕ್ಷ ಸಂಘ ಒಂದ್ ಸಂಘ ಎರಡ್ ಸಂಘ ಅಲ್ಲ ಅರವತ್ನಾಲ್ಕು ಲಕ್ಷ ಸಂಘಗಳು ಪ್ರತಿ ವಾರ ಒಂದ್ ಕಡೆ ಸೇರಿ ಒಂದು ಸತ್ಯನಾರಾಯಣ ಪೂಜೆನೋ ಒಂದು ಹ್ಮ್ ಇದರ ಪೂಜೆನೋ ಶನೇಶ್ವರನ ಪೂಜೆನೋ ಯಾವುದೋ ಒಂದು ಭಜನೆ ರೊತ್ತ ಮಾಡ್ತಾ ಇದ್ದಾರೆ ಅಂದ್ರೆ ಇದನ್ನ ಹಿಂದುತ್ವ ಅಂತ ನೀವು ಒಪ್ಪುದಿಲ್ವಾ ಒಪ್ಪಬೇಕಾಗುತ್ತೆ ಹಾಗಾದ್ರೆ ಈ ವಿಚಾರಕ್ಕೋಸ್ಕರನೇ ಕಮ್ಯುನಿಸ್ಟ್ಗಳಿಗೆ ಇದರ ವಿರುದ್ಧ ಕೋಪ ಯಾಕೆ ಅಂದ್ರೆ ಇಷ್ಟು ದೊಡ್ಡ ಸಂಖ್ಯೆ ಅಕ್ಕ ಯಾರಿಗೂ ಗೊತ್ತಿಲ್ಲ ಐವತ್ ಅರವತ್ನಾಲ್ಕು ಲಕ್ಷ ಸಂಘ ಅಂದ್ರೆ ಒಂದು ಸಂಘದಲ್ಲಿ ಕನಿಷ್ಠ ಹತ್ತು ಜನ ಇಟ್ಕೊಂಡ್ರು ಎಷ್ಟು ಕೋ ಇಡೀ ರಾಜ್ಯದಲ್ಲಿ ಎಷ್ಟು ಕೋಟಿ ಜನರನ್ನ ಇವರು ಒಂದು ಕಡೆ ಸೇರಿಸ್ತಿದ್ದಾರೆ ಯಾರಿಗಾದ್ರೂ ಸಾಧ್ಯ ಇದನ್ನ ಇದೆಯಾ ಇದನ್ನ ಮಾಡಕ್ಕೆ ಅಕ್ಕ ಇಲ್ಲ ಹಾಗೆ ಕಮ್ಯುನಿಸ್ಟ್ನವರು ಇದುವರೆಗೂ ಕೂಡ ಒಂದೇ ಒಂದು ಮನೆಗೋಗಿ ಕನ್ವರ್ಟ್ ಮಾಡ್ತೀವಿ ಅಂದ್ರೆ ಆ ಭಾಗದಲ್ಲಿ ಸಂಘದಿಂದ ಸಾಲ ತಗೊಂಡಿರ್ತಾರೆ ಅಥವಾ ಯಾವುದೋ ಒಂದು ರೀತಿಯಲ್ಲಿ ಧರ್ಮಸ್ಥಳದ ಜೊತೆ ಅವ್ರು ನಂಟಲಿದ್ದಾರೆ ಮಕ್ಳು ಶಾಲೆಗೆ ಹೋಗ್ಬೋದು ಅಥವಾ ಮಗ್ಳು ಕಾಲೇಜ್ಗೆ ಹೋಗ್ಬೋದು ಇಲ್ಲ ಧರ್ಮಸ್ಥಳದಲ್ಲಿ ಸಂಘದಲ್ಲಿ ಸಾಲ ಇರ್ಬೋದು ಆ ಮನೆಯನ್ನ ಕ್ರಿಶ್ಚಿಯನ್ರು ಮತ್ ಯಾವ್ದು ಕಮ್ಯುನಿಸ್ಟ್ನರು ಆ ಹೋಗಿ ಟಚ್ ಮಾಡಕ್ ಆಗ್ತಿಲ್ಲ ಅವ್ರಿಗೆ ಕೋಪ ಇದೆ ಧರ್ಮಸ್ಥಳದ ಮೇಲೆ ಆಮೇಲೆ ಇನ್ನೊಂದು ಜಮೀನಿನ ವ್ಯಾಜ್ಯ ಅಥವಾ ಕೋರ್ಟ್ ಅಂತ ಬಂದ್ರೆ ಅಕ್ಕ ಈಗ್ಲೂ ಹೇಳ್ತೀನಿ ಕರ್ನಾಟಕದಲ್ಲಿರುವ ಅಷ್ಟು ದೇವಾಲಯಗಳಿಗೂ ಕೂಡ ಕೋರ್ಟ್ ನಲ್ಲಿ ಕೇಸ್ ಇದೆ ಈ ಜಾಗ ನನಗ್ ಬರ್ಬೇಕು ಈ ಜಾಗ ಈ ದೇವಸ್ಥಾನ ಕಬಳಿಸಿದ್ರು ಹಂಗೆ ಹಿಂಗೆ ಅಂತ ಹಾಗಾಗಿ ನಾವು ಕೆಲವು ವಿಚಾರಗಳನ್ನ ಬಹಳ ಸೂಕ್ಷ್ಮವಾಗಿ ನೋಡ್ಬೇಕು ಅಂದ್ರೆ ಒಂದು ಸಣ್ಣ ಪ್ರಶ್ನೆ ನಿಮಗೆ ಧರ್ಮಸ್ಥಳ ಮತ್ತು ಕುಕ್ಕೆ ಸುಬ್ರಹ್ಮಣ್ಯ ಇವೆರಡರಲ್ಲಿ ಅತಿ ಹೆಚ್ಚು ಆದಾಯ ಬರುವ ದೇವಾಲಯ ಯಾವ್ದಕ್ಕ ಧರ್ಮಸ್ಥಳ ಅಲ್ಲ ಅಕ್ಕ ಕುಕ್ಕೆ ಸುಬ್ರಹ್ಮಣ್ಯ ಅತಿ ಹೆಚ್ಚು ದುಡ್ಡು ಬರುತ್ತೆ ಸರ್ಪ ಸಂಸ್ಕಾರದಿಂದ ಹಿಡಿದು ಅನೇಕ ವಿಚಾರದಲ್ಲಿ ಅಕ್ಕ ಹೇಳಿ ಈಗ ಕುಕ್ಕೆ ಸುಬ್ರಹ್ಮಣ್ಯ ಎಷ್ಟು ಶಾಲೆಗಳನ್ನು ತೆರೆದಿದೆ ಧರ್ಮಸ್ಥಳ ಕುಕ್ಕೆ ಸುಬ್ರಹ್ಮಣ್ಯ ಎಷ್ಟು ತೆರೆದಿದೆ ಗೊತ್ತಿಲ್ಲ ಧರ್ಮಸ್ಥಳ ಅಕ್ಕ ಕುಕ್ಕೆ ಸುಬ್ರಹ್ಮಣ್ಯ ಎಷ್ಟು ಜನ ಡಯಾಲಿಸಿಸ್ ಪೇಷಂಟ್ ಗೆ ಉಚಿತವಾಗಿ ಡಯಾಲಿಸಿಸ್ ಮಾಡಿಸ್ತಾ ಇದೆ ಧರ್ಮಸ್ಥಳ ಉಜಿರೆಯಲ್ಲಿ ಉಚಿತವಾಗಿ ಡಯಾಲಿಸಿಸ್ ಮಾಡ್ತಾ ಇದ್ದಾರೆ ಅಕ್ಕ ಅಕ್ಕ ಒಂದು ಎರಡು ಯೋಜನೆಗಳ ಬಗ್ಗೆ ನಾನು ಮಾತಾಡ್ತಾ ಇಲ್ಲ ಅಕ್ಕ ಎಷ್ಟು ಭಜನಾ ಮಂಡಳಿಗಳನ್ನ ಧರ್ಮಸ್ಥಳ ತೆರೆದಿದೆ ನಿಮಗ್ ಗೊತ್ತಿರೋದಲ್ವಾ ಅಕ್ಕ ಇದು ಕುಕ್ಕೆ ಸುಬ್ರಹ್ಮಣ್ಯದಿಂದ ಎಷ್ಟು ಭಜನಾ ಮಂಡಳಿ ನಿರ್ಮಾಣ ಆಗಿದೆ ಧರ್ಮಸ್ಥಳದಿಂದ ಅಕ್ಕ ಎಷ್ಟು ದೇವಾಲಯಗಳ ಜೀರ್ಣೋದ್ಧಾರ ಆಗಿದೆ ಪ್ರತಿ ಇವತ್ ನೀವು ದಕ್ಷಿಣ ಕರ್ನಾಟಕ ಅಲ್ಲ ನೀವು ಕರ್ನಾಟಕದ ಉತ್ತರ ಕರ್ನಾಟಕದ ತುತ್ತ ಹೋದ್ರು ಅಲ್ಲೂ ದೇವಸ್ಥಾನ ಜೀರ್ಣೋದ್ಧಾರಕ್ಕೆ ಧರ್ಮಸ್ಥಳದ ಒಂದು ಪಾತ್ರ ಇರುತ್ತೆ ಒಟ್ಟು ಹನ್ನೊಂದು ಸಾವಿರಕ್ಕೂ ಹೆಚ್ಚು ಹಿಂದೂ ದೇವಾಲಯವನ್ನು ಜೀರ್ಣೋದ್ಧಾರ ಮಾಡಿದ್ದಾರೆ ನಾನ್ ಕೇಳೋದು ಇಷ್ಟೆಲ್ಲ ಮಾಡಿರೋ ಧರ್ಮಸ್ಥಳ ಇದಕ್ಕಿಂತ ಹೆಚ್ಚು ಆದಾಯ ಬರೋ ಕುಕ್ಕೆ ಸುಬ್ರಹ್ಮಣ್ಯ ಯಾಕೆ ಮಾಡಕ್ಕಾಗ್ಲಿಲ್ಲ ಹೇಳಿ ಸರ್ಕಾರ ಸರ್ಕಾರದ ದೇವಸ್ಥಾನ ಸರ್ಕಾರದ ಅಧೀನದಲ್ಲಿರ್ಬೇಕಾ ಅಥವಾ ಒಬ್ಬ ವ್ಯಕ್ತಿ ಸಮರ್ಥವಾಗಿ ಅದನ್ನ ಮಾಡ್ತಿದ್ದಾನೆ ಅಂದಾಗ ನಾವು ಅವರ ಜೊತೆಗ್ ನಿಂತು ಮಾಡಿ ಅಂತ ಹೇಳಬೇಕು ಈಗ ಏನಾರು ಇದನ್ನ ಸರ್ಕಾರಕ್ಕೆ ಸೇರ್ಸಿದ್ರೆ ಎಸ್ ಡಿ ಎಂ ಕಾಲೇಜ್ ಹೋಗುತ್ತೆ ಎಸ್ ಡಿ ಎಂ ಶಾಲೆಗಳು ಹೋಗ್ತವೆ ಎಸ್ ಡಿ ಎಂ ಆಸ್ಪತ್ರೆಗಳು ಹೋಗ್ತವೆ ಮಿಷಿನರಿ ಆಸ್ಪತ್ರೆಗಳು ಬರ್ತವೆ ಕ್ರೈಸ್ಟ್ ಯೂನಿವರ್ಸಿಟಿಗಳು ಬರ್ತವೆ ಕ್ರೈಸ್ಟ್ ಶಾಲೆಗಳು ಬರ್ತವೆ ನಾಳೆ ನಮ್ಮ ಮಕ್ಳು ದಿನ ಭಾನುವಾರ ಪ್ರಾರ್ಥನೆ ಮಾಡ್ಕೊಂಡ್ ಶಿಲ್ಬೆನೆ ತಕೊಂಡು ಓಡಾಡ್ತಾರೆ ಆಮೇಲೆ ಬೇರೆ ಬೇರೆ ಸಂಘಟನೆಗಳು ಎಂಟ್ರಿ ಆಗ್ತವೆ ಹಾವ್ಯಾವು ಅಂದ್ರೆ ಇಡೀ ದಕ್ಷಿಣ ಕನ್ನಡದಲ್ಲಿರ್ತಕ್ಕಂತ ಗಟ್ಟಿಯ ಹಿಂದುತ್ವ ಘಟ್ಟದ ಕೆಳಗಿನ ಗಟ್ಟಿಯ ಹಿಂದುತ್ವ ಕಟ್ಟಾಗ್ಲಿಕ್ಕೆ ನಾವೇ ಕಾರಣ ಆಗೋದು ಬೇಡ ಅನ್ನೋದು ಈಗ ನಾವ್ ಈ ಕಾರಣಕ್ಕಾಗಿ ಧರ್ಮಸ್ಥಳದ ಜೊತೆ ಸದಾ ಕಾಲ ನಿಲ್ತೇವೆ ಹಿಂದುತ್ವ ಅಂತ ಅಂದ್ರೆ ಬಾಯಿ ಮಾತ್ನಲ್ಲಿ ಹೇಳೋದಲ್ಲ ಅವರು ಕೃತಿಯಲ್ಲಿ ಮಾಡಿ ಧರ್ಮಸ್ಥಳ ತೋರಿಸ್ತಾ ಇದೆ ಅಕ್ಕ ದಯವಿಟ್ಟು ತಪ್ಪು ತಿಳ್ಕೊಬೇಡಿ ಕ್ಷಮೆ ಇರ್ಲಿ ನಾನು ನಾನು ಖಂಡಿತವಾಗಿಯೂ ಹೇಳ್ತೇನೆ ಅಕ್ಕ ಅಪ್ಪ ಅಮ್ಮನನ್ನ ಬಿಟ್ಟು ನಮ್ಮ ಅಪ್ಪ ಅಮ್ಮಂಗೆ ಹುಷಾರಿಲ್ಲ ಅಂತ ಅಂದ್ರೆ ಖಂಡಿತವಾಗಿಯೂ ನಾನು ಹೋಗಿ ನೋಡಿಲ್ಲ ಆ ತಂದೆ ತಾಯಿಯನ್ನು ಬಿಟ್ಟು ಸಮಾಜಕ್ಕಾಗಿ ಬಂದಿದ್ದೇನೆ ಯಾವುದೇ ಕಾರಣಕ್ಕೂ ಅಧರ್ಮದ ಪರವಾಗಿ ನಾನ್ ನಿಲ್ಲಲ್ಲ ಅಕ್ಕ ಧರ್ಮ ಇದ್ರೆ ಮಾತ್ರ ನಿಲ್ತೇನೆ ಯಾಕೆಂದ್ರೆ ನಮ್ಮ ನಮ್ಮಅಮ್ಮನಿಗಿಂತ ಹೆಚ್ಚು ಯಾರಕ್ಕ ಅವರನ್ನೇ ಬಿಟ್ಟು ಧರ್ಮಕ್ಕೆ ಬಂದಿದ್ದೀನಿ ಅಂದ್ರೆ ಮತ್ಯಾರನ್ನು ಓಲೈಸುವ ದರ್ದು ನನಗಿಲ್ಲ ಮತ್ತೆ ಇನ್ನೊಂದು ಅಕ್ಕ ನನ್ನ ತಂದೆಗೆ ಇದುವರೆಗೂ ನಾನು ಪಂಚೆ ತಕ್ಕ ಕೊಟ್ಟಿಲ್ಲ ಅಮ್ಮನಿಗೆ ಸೀರೆ ತಕ್ಕ ಕೊಟ್ಟಿಲ್ಲ ನಾನು ಫೋನ್ ಪೇ ಗೂಗಲ್ ಪೇ ಇಂದ ಹಣ ತಗೊಂಡಿದ್ದೀನಿ ನಿಮ್ಮಂತವರ್ ಕೊಟ್ಟಿರೋ ಹಣ ತಗೊಂಡು ಧರ್ಮ ಕಾರ್ಯ ಮಾಡ್ತಾ ಇದ್ದೀನಿ ಅವರ್ತು ಇನ್ನೇನು ಇಲ್ಲ ಅಕ್ಕ ನನಗೆ ಇವತ್ ನಿಮ್ ಜೊತೆ ಮುಕ್ತವಾಗಿ ಮಾತಾಡಕ್ಕೆ ಬಹಳ ಖುಷಿ ಆಯ್ತು ನೀವು ನಾನು ರೆಕಾರ್ಡ್ ಮಾಡ್ಕೊಂತೀನಿ ಅಂತ ಹೇಳ್ಬಿಟ್ಟು ಮಾತಾಡಿದ್ರಲ್ಲ ಬಹಳ ಖುಷಿ ಆಯ್ತು ಆ ಖಂಡಿತ ಬಂದ್ರೆ ನಾನು ಭೇಟಿ ಆಗ್ತೇನೆ ಅಕ್ಕಿದ್ರೆ ಚಿತ್ರ ಅಂದ್ರೆ ನನ್ನ ತಂದೆ ಒಳ್ಳೆದ ನನ್ನ ಅಣ್ಣ ಅಂದ್ರೆ ಅಷ್ಟು ನನಗೆ ಪ್ರೀತಿ ಅವರ ಹತ್ರ ಸರಿ ಸರಿ ಅಕ್ಕ ಓಕೆ ಬಟ್ ಶರಣಣ್ಣಂಗೂ ಬೈದಿದಾರಲ್ಲ ಅಕ್ಕ ಹೌದು ಶರಣಣ್ಣಂಗೂ ಯಾಕೆ ಬೈದ್ರು ಅವರು ಯಾರನ್ನ ಶರಣ್ ಪಂಪ್ ನೀವ್ ಯಾರನ್ನ ಯಾರನ್ನ ಕೇಳಿದ್ರೆ ಗೊತ್ತಾಗುತ್ತೆ ಅಂದ್ರೆ ಅರುಣ್ ಕುಮಾರ್ ಗೊತ್ತಿಲ್ಲ ಓ ಅರುಣ್ ಅಣ್ಣನ ಮತ್ತೆ ನಿಮಗೆ ಇನ್ನೊಂದು ಗೊತ್ತಾ ಅರುಣ್ ಅಣ್ಣ ಅರುಣ್ ಅಣ್ಣ ಒಂದ್ಸಲ ಸೌಜನ್ಯ ಪರ ಹೋರಾಟ ಮಾಡ್ಲಿಕ್ಕೆ ಒಂದು ಕರೆ ಕೊಟ್ರು ಹೋರಾಟ ಮಾಡಿದ್ರು ಗೊತ್ತಾ ಸೌಜನ್ಯ ಪರ ಹೋರಾಟಗಾರ ಹೋರಾಟ ಹೌದು ಅದಕ್ಕೆ ಸೌಜನ್ಯ ತಾಯಿ ಯಾಕೆ ಬರ್ಲಿಲ್ಲ ನನಗೆ ಈಗ ಒಂದು ಸಣ್ಣ ಉತ್ತರವನ್ನ ಕೊಡಿ ಯಾಕೆಂದ್ರೆ ಅಕ್ಕ ನೀವು ಹೆಣ್ಮಕ್ಳು ನಿಮಗೆ ಬಹಳ ಸೂಕ್ಷ್ಮ ಇದೆ ಹೆಣ್ಣಿನ ವಿಚಾರದಲ್ಲಿ ನೀವು ಒಂದು ಭಾವನಾತ್ಮಕವಾಗಿ ಆ ಅನ್ಯಾಯವನ್ನ ಕಂಡಿಸ್ತಾ ಇದ್ದೀರಾ ಆದ್ರೆ ನಾನ್ ಕೇಳುದು ಅರುಣ್ ಅಣ್ಣ ಮಾಡಿದ ಹೋರಾಟಕ್ಕೆ ಸೌಜನ್ಯಳ ತಾಯಿ ಯಾಕೆ ಬರ್ಲಿಲ್ಲ ಕುಸುಮ ಅಕ್ಕ ಯಾಕೆ ಬರ್ಲಿಲ್ಲ ಅವ್ರೆ ಅವ್ರ್ ಯಾರು ಮಾತಾಡಿದ್ರು ಹೇಳೋದು ನನಗೆ ಮಹೇಶ್ ಅಣ್ಣನ್ ಬಿಟ್ಟು ಬರ್ಲಿಕ್ಕೆ ಆಗೋದಿಲ್ಲ ಅಂತ ಅದನ್ನು ನಾವ್ ಏನಂತ ಹೇಳೋದ್ ಅಣ್ಣ. ಅಲ್ಲ ನೀವೀಗ ಮ ನೀವೀಗ ನನಿಗೆ ನನ್ ಮೇಲೆ ಬೇಸರ ಮಾಡ್ಕೊಂಡ್ ಫೋನ್ ಮಾಡಿದವ್ರು ನನಿಗೆ ಈ ಪ್ರಶ್ನೆಗೆ ಉತ್ತರ ಬೇಕು ಬೇರೆ ಏನು ಬೇಡ. ಅಲ್ಲ ನನಿಗೆ ಇವ್ರು ಅರುಣ್ ಅಣ್ಣನು ಏನು ಮಾತಾಡೋದಿಲ್ಲ ಸುಮ್ನೆ ಇರ್ತಾರೆ ಪಾಪ ಅರುಣ್ ಅಣ್ಣಂಗೆ ಅರುಣ್ ಅಕ್ಕ ನಾನು ಅರುಣ್ ನಾನು ಮೊನ್ನೆ ನಾನ್ ದೂರದಿಂದ ನೋಡಿದಿನಿ ಅರುಣಣ್ಣ ಯಾಕೆ ಸೌಜನ್ಯ ಪರ ಒಂದು ಹೋರಾಟ ಕರೆ ಕೊಟ್ಟಾಗ ಅಕ್ಷಯನೂ ಆಗಿನಿ ಏನು ಮಾತಾಡುದಿಲ್ಲ ಅಕ್ಕ ನಿಮಗ್ ಗೊತ್ ಅಕ್ಕ ನಿಮಗ್ ಗೊತ್ತಾ ಅರುಣ್ ಹೋಗಿ ಕೇಳಿ ಅರುಣಣ್ಣ ಅಣ್ಣ ನೀವು ಸೌಜನ್ಯ ತಾಯಿಗೆ ಫೋನ್ ಮಾಡಿದ್ರೋ ಇಲ್ವೋ ಅಂತ ಕೇಳಿ ಹೋಗಿದಾರಂತೆ ಗೊತ್ತಾಗಿದೆ ನನಗೆ ಹೋಗಿದಾರೆ ಯಾಕ್ ಬರ್ಲಿಲ್ಲ ಅಕ್ಕ ಮಹೇಶ್ ತಿಮ್ರೊಡ್ಡಿ ಅವರು ದತ್ತು ತಗೊಂಡಿದ್ದಾರ ಸೌಜನ್ಯ ಪರ ಹೋರಾಟವನ್ನ. ಯಾಕೆ ಧರ್ಮಸ್ಥಳಕ್ಕೆ ಪರ್ಯಾಯ ದೇವಾಲಯವನ್ನ ಕಟ್ಲಿಕ್ಕಾ ಅದಕ್ಕೆ ಧರ್ಮಸ್ಥಳ ಈಗ ಏನಾಗುತ್ತೆ ಗೊತ್ತಾ ನಾನು ಒಂದು ಹೋಟ್ಲು ಮಾಡ್ತೀನಿ ನನ್ನ ಎದುರುಗಡೆ ಒಬ್ಬ ಹೋಟ್ಲು ಮಾಡ್ತಾನೆ ಎದುರುಗಡೆ ಹೋಟ್ಲು ಮಾಡೋಣ ಏನ್ ಮಾಡ್ತಾನೆ ಹೇಳು ಆ ಹೋಟ್ಲು ಬಗ್ಗೆ ಕೆಟ್ಟಾಗ್ ಮಾತಾಡ್ತಾನೆ ಈಗ ನಾನೊಂದು ಬಿಸ್ನೆಸ್ ಮಾಡ್ತಾ ಇರ್ತೀನಿ ನನ್ನ ಎದುರಿಗೆ ನೀವೊಂದ್ ಬಿಸ್ನೆಸ್ ಮಾಡಿದ್ರೆ ಏನ್ ಹೇಳ್ತೀನಿ ನಿನ್ ಬಿಸ್ನೆಸ್ ಬಗ್ಗೆ ಕೆಟ್ಟದಾಗ್ ಹೇಳ್ತೀನಿ ಇವ್ರ ಇದನ್ನ ಬಿಸ್ನೆಸ್ ಮಾಡ್ಕೊಂಡಿದಾರ ದೇವಸ್ಥಾನವನ್ನ ಈಗ ನಾನೊಂದು ಬೀಡಿನ ಮನೆ ಅವ್ರ ಬೀಡಿನ ಮನೆ ಕಟ್ತಾ ಇದೀನಿ ಅಂತ ಹೇಳ್ತಿದಾರಲ್ವಾ ಯಾಕೆ ನನಗ್ ಉದ್ದೇಶ ಬೇಕಲ್ವಾ ಅಂದ್ರೆ ನಮಗೆ ಅದು ಪ್ರತ್ಯಕ್ಷವಾಗಿ ಕಾಣಿಸ್ತಾ ಇದೆ ಧರ್ಮಸ್ಥಳಕ್ಕೊಂದು ಪರ್ಯಾಯವಾದ ದೇವಸ್ಥಾನವನ್ನ ನಾನು ಇಲ್ಲಿ ಕಟ್ತೀನಿ ಅನ್ನೋ ಮಟ್ಟಕ್ಕೆ ಬಂದು ನಿಂತಿದ್ದಾರೆ ಅದು ಅದು ಏನಾಗುತ್ತೆ ನಮ್ಮಲ್ಲೇ ಒಡಕು ಮೂಡುತ್ತೆ ಹಂಗಾಗಿ ನಾವು ಅದನ್ನ ಖಂಡಿಸ್ತಿದ್ದೀವಿ ಹೊರ್ತು ನಾನ್ ಸತ್ಯ ಹೇಳ್ತೇನೆ ನನ್ನ ಕನಸಿನಲ್ಲೂ ನನ್ನ ಮಹೇಶಣ್ಣನ ವಿರುದ್ಧ ಇಲ್ಲ ಆದ್ರೆ ಧರ್ಮ ಅಂತ ಬಂದ್ರೆ ನೆವರಕ ಖಂಡಿತವಾಗಿಯೂ ಸಾಧ್ಯ ಇಲ್ಲ ಇಲ್ಲಿ ನನ್ನನ್ನೇ ನಾನ್ ಬಲಿ ಕೊಡೋಕ್ ರೆಡಿ ಇದೀನಿ ಅಷ್ಟೇ ತುಂಬಾ ಚರ್ಚೆ ಇದ್ರ ಬಗ್ಗೆ ಹ್ಮ್ ಸೌಜನ್ಯ ಸೌಜನ್ಯ ವಿಚಾರದಲ್ಲಿ ನಾನ್ ನಾನ್ ಹೇಳ್ತೀನಿ ಅಕ್ಕ ಆರಂಭದಿಂದ ನನಗೆ ಆರಂಭದಿಂದ ಇವರು ರಾವ್ ಪರ ಹೋರಾಟ ಮಾಡಿದ್ರೆ ಹೊರತು ಸೌಜನ್ಯ ಪರ ಅಲ್ಲ ಇದನ್ ನೀವು ಕ್ಲಾರಿಟಿ ಆಗಿ ನೋಡಿ ಎಲ್ಲ ಕಡೆ ನೀವು ನೀವು ತುಂಬಾ ಸೂಕ್ಷ್ಮವಾಗಿ ಗಮನಿಸಿ ಅವ್ರು ರಾವ್ ಪರ ಸಂತೋಷ್ ರಾವ್ ಪರ ವಕೀಲರ ಜೊತೆ ಮಾತಾಡ್ತಾ ಇದ್ರು ಸೌಜನ್ಯಾಗೆ ವಕೀಲರು ಇಟ್ಕೋಬೇಕಿತ್ತು ಸೌಜನ್ಯ ಪರ ವಾದ ಮಾಡಬೇಕಿತ್ತು ಸೌಜನ್ಯ ನ್ಯಾಯ ಬೇಕಿತ್ತು ಆದ್ರೆ ರಾವ್ ಯಾಕೆ ಇವ್ರು ಲಾಯರ್ ಇಟ್ರು ಸಂತೋಷರಾವ್ ವಕೀಲರ ಜೊತೆ ಯಾಕೆ ಮಾತಾಡಿದ್ರು ಈಗ ಹೇಳಿ ಇವ್ರು ಸೌಜನ್ಯ ಪರ ಹೋರಾಟಗಾರರ ಸಂತೋಷ್ ಸಂತೋಷ್ ತಪ್ಪು ಸರಿ ಅದ್ರ ಬಗ್ಗೆ ಆಮೇಲೆ ಮಾತಾಡೋಣ ಬಟ್ ಇವರು ಸೌಜನ್ಯ ಪರ ಹೋರಾಟ ಮಾಡಿದ್ರ ರಾವ್ ಪರ ಹೋರಾಟ ಆಗೋದಲ್ಲ ಅದಕ್ಕೆ ನೀವು ಯಾಕೆ ಕನ್ಫ್ಯೂಸ್ ಆಗ್ತೀರಿ ಅಂದ್ರೆ ನಿಮ್ಮಲ್ಲಿ ನಿಮ್ಗೆ ಅಹ್ ವಿಚಾರವನ್ನ ಭಾವನಾತ್ಮಕವಾಗಿ ತಗೊಂಡಿದ್ದೀರಾ ಒಂದು ಹೆಣ್ಣು ಮಗು ಆ ಹೆಣ್ಣು ಮಗುಗೆ ನ್ಯಾಯ ಸಿಗಬೇಕು ಅವಳ ಮೇಲೆ ಆಗಿರ್ತಕ್ಕಂತ ಅತ್ಯಾಚಾರ ಖಂಡನೀಯವಾದದ್ದು ಸಮಾಜದಲ್ಲಿ ನೀವು ಭಾವನಾತ್ಮಕವಾಗಿ ಸೌಜನ್ಯ ಜೊತೆಗಿದ್ದೀರಿ ಮತ್ತೆ ಗೊತ್ತ ನಿಮಗೆ ಆನೆ ಮಾಹುತಂದು ಕೊಲೆ ಮತ್ತೆ ತುಂಬಾ ಸಾವಿರಾರು ಅದನ್ನೇ ಅಕ್ಕ ಆನೆ ಮಾಹುತನ ಸ್ವತಃ ಕುಟುಂಬದವ್ರು ಮಾತಾಡ್ತಾರೆ ನೀವು ಅವ್ರ ಜೊತೆ ಕೇಳಿ ನೋಡಿ ಹೇಳ್ತಾರೆ ಅವರು ಅಕ್ಕ ಏನಾಗುತ್ತೆ ಇಡೀ ಪ್ರಕರಣವನ್ನ ಬೇರೆ ಕಡೆ ತಿರುಗಿಸ್ತಾ ಇದ್ದಾರೆ ಆದ್ರೆ ವಾಸ್ತವ ಸತ್ಯ ಇಷ್ಟೇ ಇವರು ಸಂತೋಷ ಪರ ಹೋರಾಟಗಾರರು ಸೌಜನ್ಯ ಪರ ಅಲ್ಲ ಸೌಜನ್ಯಾಳಿಗೆ ಅನ್ಯಾಯ ಆಗಿದ್ದೇ ಇವ್ರುಗಳಿಂದ ಯಾಕೆ ಅಂದ್ರೆ ಇವ್ರು ಕಟ್ಟುನಿಟ್ಟಾಗಿ ಧರ್ಮಸ್ಥಳದ ಆಮೇಲೆ ಬರೋಣ ಅಕ್ಕ ಧರ್ಮಸ್ಥಳದ ವಿಚಾರ ಇವ್ರಿಗೆ ಕೋಪ ಇದೆಯಾ ಆಮೇಲೆ ಬನ್ನಿ ಸೌಜನ್ಯ ಪರ ಹೋರಾಟ ಮಾಡೋದು ಬಿಟ್ಟು ನೀವು ಕಳೆದ ಹದಿಮೂರು ವರ್ಷ ಹದಿನಾಲ್ಕು ವರ್ಷದಿಂದ ಸಂತೋಷ್ ಸಂತೋಷವನ್ನ ನಿರಪರಾಧಿ ಅಂತ ಹೇಳ್ಕೊಂಡೇ ಬಂದ್ರಿ ಹೊರ್ತು ಸೌಜನ್ಯ ವಿಚಾರದಲ್ಲಿ ಹೋರಾಟ ಮಾಡ್ಲಿಲ್ಲ ನಾನೀಗ್ ಬಹಳ ಬೇಸರ ಇರೋದು ನಿಶ್ಚಲ್ ಜೈನ್ ಅವರನ್ನ ಇದ್ರಲ್ಲಿ ಇನ್ವಾಲ್ವ್ ಮಾಡಿದ್ದು ಅಕ್ಕ ದೇಶದಲ್ಲೇ ಇಲ್ದೇ ಇರೋ ವ್ಯಕ್ತಿ ಒಬ್ಬನ ತೆಗೆದುಕೊಂಡು ಬಂದು ಇಲ್ಲಿ ಇದೀನಿ ಅಂತ ಹೇಳಿದ್ರೆ ನ್ಯಾಯಾಲಯ ಯಾಕೆ ನ್ಯಾಯಾಲಯಕ್ಕೆ ಅಕ್ಕ ಸಿದ್ದರಾಮಯ್ಯನ ವಿರುದ್ಧ ಎಫ್ಐಆರ್ ಆರ್ ಮಾಡ್ದಂತ ನ್ಯಾಯಾಲಯ ಡಿ ಕೆ ಶಿವಕುಮಾರ್ ವಿರುದ್ಧ ನ್ಯಾಯ ಎಫ್ಐಆರ್ ಮಾಡಿದಂತ ನ್ಯಾಯಾಲಯ ಸಿಎಂ ಆಗಿದ್ದಂತ ಯಡಿಯೂರಪ್ಪನವರನ್ನ ಯಡಿಯೂರಪ್ಪನವರನ್ನ ಜೈಲಿಗೆ ಕಳಿಸಿದ ನ್ಯಾಯಾಲಯ ಅಕ್ಕ ಹೆಗಡೆ ಅವ್ರ ವಿರುದ್ಧ ಎಫ್ಐಆರ್ ಮಾಡಕ್ ಆಗ್ತಿರ್ಲಿಲ್ವಾ ನ್ಯಾಯಾಲಯಕ್ಕೆ ನಿಶ್ಚಲ್ ಜೈನ್ ವಿರುದ್ಧ ಒಂದ್ ಎಫ್ಐಆರ್ ಮಾಡಕ್ ಆಗ್ತಿರ್ಲಿಲ್ವಾ ನ್ಯಾಯಾಲಯಕ್ಕೆ ಮೋದಿ ಅಮಿತ್ ಶಾ ವಿರುದ್ಧ ಎಫ್ ಎಫ್ಐಆರ್ ಆಗಿಲ್ವೇನಕ್ಕ ಗೃಹ ಈ ದೇಶದ ಗೃಹ ಮಂತ್ರಿ ಎಫ್ಐಆರ್ ಆಗಿಲ್ವೇನಕ ಅಧಿಕಾರದಲ್ಲೇ ಇದ್ದಾಗಲೇ ಸಿಎಂ ಮೇಲೆ ಎಫ್ಐಆರ್ ಆಗಿಲ್ವೇನಕ ಮತ್ತೆ ನಿಶ್ಚಲ್ ಜೈನ್ ಯಾವ ಲೆಕ್ಕ ಐಆರ್ ಆರ್ ಯಾಕಿಲ್ಲ ಅಂದ್ರೆ ಎಫ್ ಐಆರ್ ಯಾಕ ಆಗಿಲ್ಲ ಅಂದ್ರೆ ಒಂದ್ ದೇಶದಲ್ಲಿ ಇರ್ಲಿಲ್ಲ ಅನ್ನೋದು ಕಾನೂನಿಗೆ ಚೆನ್ನಾಗ್ ಗೊತ್ತಿದೆ ಅದಕ್ಕೆ ಆಗ್ಲಿಲ್ಲ ಐ ಆರ್ ಆಮೇಲೆ ಸಂತೋಷ್ ರಾವನ್ನ ಅಕ್ಕ ನಿಮಗೆ ಗೊತ್ತಿರ್ಲಿ ಸಂತೋಷ್ ರಾವ್ ಅನ್ನ ಬಂಧಿಸಿದ ತಕ್ಷಣ ಅವ್ರು ಐ ಆರ್ ಮಾಡ್ಲಿಲ್ಲ ನಿಮಗೆ ಆರ್ ಟೈಮಿಂಗ್ಸ್ ನೋಡಿ ಗೊತ್ತಾಗುತ್ತೆ ಬಂಧನದ ಟೈಮಿಂಗ್ಸ್ ನೋಡಿ ಗೊತ್ತಾಗುತ್ತೆ ಅಂದ್ರೆ ಪ್ರಕರಣವನ್ನ ಇವ್ನೇನಾ ಅದ್ರಲ್ಲಿ ಇದ್ದಾನಾ ಇನ್ವಾಲ್ ಇದಾನಾ ಅಂತ ಅವ್ರು ಇನ್ವೆಸ್ಟಿಗೇಷನ್ ಮಾಡಿದ್ರು ಆಮೇಲೆ ಸಂತೋಷ್ ರಾವ್ ತಾನ್ ಬಿಟ್ಟಿದ್ದ ಚಪ್ಪಲಿಯನ್ನ ತೆಗೆದುಕೊಟ್ಟಿದ್ದು ಎಲ್ಲಿಂದ ಚಪ್ಪಲಿ ಸಂತೋಷ್ ರಾವ್ ಚಪ್ಪಲಿ ಔಸಿಟ್ಟಿದ್ದು ಅವನಿಗೆ ಕಣ್ಣಿಗೆ ಬಿತ್ತು ಅವನಿಗೆ ಕನ್ಸಿತ್ತ ಸ್ಪಾಟ್ ಆ ಸ್ಪಾಟಲ್ ಹೋಗಿ ಚಪ್ಪಲಿ ತಕ್ಕ ಯಾರು ಪೊಲೀಸ್ ಲೇಡಿ ಪೊಲೀಸನ್ನು ಎಗ್ಲ ಮೇಲೆ ಹಾಕೊಂಡು ನಾನು ಈಗ ಎತ್ಕೊಂಡು ಹೋದೆಂತ ತೋರಿಸಿಕೊಟ್ಟಂತೆ ಅಕ್ಕ ನಾನು ಹೇಳುದು ಒಬ್ಬ ಈಗ ಗಿರೀಶ್ ಮಠಣ್ಣನವ್ರನ್ನೇ ಇಟ್ಕೊಳ್ಳೋಣ ಅಕ್ಕ ಬಾಂಬ್ ವಿಧಾನಸೌಧದಲ್ಲಿ ಬಾಂಬ್ ಅಕ್ಕ ನಿಮಗೂ ತಾನೇ ಇದು ಯಾರ ಗಿರೀಶ್ ಮಠಣ್ಣ ಬಟ್ ಕೋರ್ಟ್ ಅಲ್ಲಿ ಏನಂತ ಬಂತಕ್ಕ ತೀರ್ಬು ನೀರಪ್ಪ ಅಕ್ಕ ಮುತ್ತಪ್ಪರಯ್ಯವ್ರು ಓಪನ್ ಆಗಿ ಸುಮಾರು ಕಡೆ ಹೇಳ್ಕೊಂಡಿದ್ದಾರೆ ನಾನ್ ಜಯರಾಜನ ಹಿಂಗೇ ಹಂಗೊಡದೆ ಅಂತ ಹೇಳಿದಾರ ಹೇಳಿಲ್ವಾ ದೊಡ್ಡಪ್ಪ ಅವರು ಕೋರ್ಟ್ ಅಲ್ಲಿ ಏನಾಯ್ತಕ್ಕ ಕೋರ್ಟ್ ಅಲ್ಲಿ ಯಾವ್ದಾರು ಫ್ರೂ ಆಯ್ತಾ ಯಾ ಹಂಗಂತ ಹೇಳ್ಬಿಟ್ಟು ಅವ್ರು ಒಡದಿಲ್ಲ ಅನ್ನೋ ಅಂತ ಅಕ್ಕ ಸಂತೋಷ್ ಸಂತೋಷ್ರಾವ್ ವಿಚಾರವೂ ಇಷ್ಟೇ ಅಕ್ಕ ಹ್ಮ್ ಪ್ರಾಸಿಕ್ಯೂಷನ್ ಫೇಲ್ ಆಗಿದೆ ಸಂತೋಷ್ರಾವ್ ನಿರಪರಾಧಿ ಅಂತ ಅಲ್ಲ ರಹಿತ ಅಂತ ಹೇಳಿ ಸೂಕ್ತ ದಾಖಲೆ ಇಲ್ಲ ಅಥವಾ ಸಾಕ್ಷಾಧಾರಗಳ ಕೊರತೆ ಅಂತ ಆಚೆಗ್ ಬಂದಿದ್ದಾನೆ ಹಾಗಾದ್ರೆ ನೀವು ಅವನನ್ನ ನಾನ್ ಕೇಳುದು ಇಷ್ಟ ಪ್ರಶ್ನೆನಪ್ಪ ನೀವು ಬಿಗಿನಿಂಗ್ ತೀರ್ಪು ಬರೋದಕ್ ಮುಂಚೆ ಸಂತೋಷ್ ರಾವ್ ಪರ ಯಾಕೆ ನಿಂತ್ರಿ ಬಿಗಿನಂಗ್ ಅಲ್ಲಿ ನೀವು ಸಂತೋಷ ಪರ ಯಾಕೆ ನಿಂತ್ರಿ ವಿಚಾರಣೆ ನಡಿಬೇಕಾದ್ರೆ ಜಡ್ಜಿಗೆ ಪತ್ರ ಹಾಕ್ ಬರದ್ರಿ ನೀವು ಅಂದ್ರೆ ಜಡ್ಜೆ ಮೋಟಿವೇಟ್ ಮಾಡಿದ್ರ ನೀವು ಜಡ್ಜಿಗೆನೆ ಆ ಪ್ರಕರಣ ಇವನಲ್ಲ ಇವನಲ್ಲ ಅಂತ ಯಾಕೆ ಹೇಳಕ್ ಹೋದ್ರಿ ನಿಮಗೆ ಹೆಂಗ್ ಗೊತ್ತು ಅವನಲ್ಲ ಅಂತ ಅಕ್ಕ ಎತ್ತ ತಾಯಿ ಒಬ್ಬಳು ನ್ಯಾಯಾಲಯದಲ್ಲಿ ನಿಂತ್ಕೊಂಡು ಆತ ನಿರಪರಾಧಿ ಅಂತ ಹೇಳ್ತಾಳೆ ಅನ್ನೋದಾದ್ರೆ ಹೆಂಗ್ ಹೇಳಿದ್ರು ನನಗ್ ಸಾಕ್ಷಿ ಬೇಕು ಹೌದು ಅವರು ಆರೋಪಿ ಅಂತ ಹೇಳೋದಕ್ಕೆ ಸಾಕ್ಷಿ ಇಲ್ಲ ಅಂತ ಹೇಳ್ತೀರಾ ನೀವು ಅವನ್ ನಿರಪರಾಧಿ ಅನ್ನಕ್ ನಿಮ್ಮ ಹತ್ರ ಏನ್ ದಾಖಲೆ ಇತ್ತು ಹೆಂಗ್ ಹೇಳಿದ್ರಿ ಕೋರ್ಟಿಗೆ ನೀವು ಅವನ್ ಮೇಲೆ ಅನುಮಾನ ಇಲ್ಲ ಅಂತ ಹೆಂಗ ಹೇಳಿದ್ರಿ ಅಂದ್ರೆ ಇವ್ರು ಇಲ್ಲಿ ಆ ತಾಯಿಯನ್ನ ಇವ್ರು ಇಲ್ಲಿ ದಿಕ್ಕು ತಪ್ಪಿಸಿದ್ದು ಈಗ ಜನರ ದಿಕ್ಕು ತಪ್ಪಿಸಿ ಧರ್ಮಸ್ಥಳದಲ್ಲಿ ಮಂಜುನಾಥ ಇಲ್ಲ ನಾನ್ ಜೆ ಸಿ ಪಿ ಬಿಡ್ತೇನೆ ಅದು ಕೋಪದಲ್ಲಿ ಬರುವ ಮಾತಲ್ಲ ಅವ್ರು ಇಲ್ಲಿ ಪರ್ಯಾಯ ದೇವಸ್ಥಾನವನ್ನ ಕಟ್ತಾ ಇದ್ದಾರ ನೋಡಿ ಇವ್ರು ಇಷ್ಟಕ್ಕೆ ನಿಲ್ಲಲ್ಲ ಅಕ್ಕ ನಿಮಗ್ ಗೊತ್ತಿರ್ಲಿ ಈ ಧರ್ಮಸ್ಥಳದ ವಿಚಾರಕ್ಕೆ ಬರೋದಕ್ ಮುಂಚೆ ಇನ್ನೊಂದು ದೇವಸ್ಥಾನದ ವಿಚಾರದಲ್ಲಿ ಜಗಳ ಆಯ್ತು ಇವರಿಗೆ ಉಜಿರೆ ಅವರನ್ನ ದೇವರು ಅಂತ ಪೂಜೆ ಮಾಡ್ತಾ ಇರ್ತೆ ಈಗ್ಲೂ ಇಡೀ ಉಜಿರೆ ಆಸ್ತಿ ಅವ್ರ ಒಬ್ರಿಗೆ ಇರೋದು ಯಾರು ಹ್ಮ್ ಅವರ ಹೆಸರೇನು ಉಜ್ರೆಯಲ್ಲಿ ಸೂರ್ಯನ ದೇವಸ್ಥಾನ ಇದೆಯಲ್ಲ ಅದು ಗೊತ್ತಿಲ್ಲ ಇಡೀ ಉಜ್ರೆಯಲ್ಲಿ ಅವ್ರ ಹೆಸರು ತುಂಬಾ ಚೆನ್ನಾಗಿದೆ ನನಗೆ ಗೊತ್ತವರು ಅವರು ಆ ಉಜ್ರೆಯ ಯಜಮಾನರು ಒಂದು ಲೆಕ್ಕಾಚಾರದಲ್ಲಿ ಅವರು ಧರ್ಮಸ್ಥಳಕ್ಕಿಂತ ಹೆಚ್ಚು ಉಜ್ರೆಯಲ್ಲಿ ಅವರ ಆಸ್ತಿ ಇದೆ ಅಂತ ಗೊತ್ತು ಅವ್ರು ಅಷ್ಟು ಒಳ್ಳೆಯವರು ಅವರ ವಿರುದ್ಧ ಇವ್ರು ಹೋಗಿ ಹೈಕೋರ್ಟ್ ನಲ್ಲಿ ಅವ್ರ ವಿರುದ್ಧ ನಿಂತ್ಕೊಂಡು ಆ ದೇವಸ್ಥಾನದ ವಿರುದ್ಧ ನಿಂತ್ಕೊಂಡು ನನಗೆ ಆ ಅಂಗಡಿಗಳು ಬೇಕು ಇದ್ ನಂದು ಅಂತ ಫೇಕ್ ಇದನ್ನ ಮಾಡಿ ಅದ್ಯಾವ್ದೋ ದಾಖಲೆಗಳನ್ನ ಸೃಷ್ಟಿ ಮಾಡಿ ಕೊನೆಗೆ ಹೋಗಿ ಒಪ್ಪಿಕೊಂಡು ಹೈಕೋರ್ಟ್ ನಲ್ಲಿ ಇವ್ರು ಒಪ್ಕೊಂಡಿಲ್ವ ಹೋಗ್ಲಿ ತಪ್ಪಾಯ್ತು ಅಂತ ಇದೇ ಮಹೇಶ್ ತಿಮ್ಮ್ರೋಡ್ಡಿ ಒಪ್ಪಿಕೊಳ್ಳಿಲ್ವಾ ಅಲ್ಲಿ ದೇವರಿಲ್ಲ ಅಂತ ಹೇಳೋದು ಆಮೇಲೆ ನಾನು ಇಲ್ಲಿ ಪರ್ಯಾಯ ಶೃಂಗೇರಿ ಮಠ ಕಟ್ತೀನಿ ಅಂತ ಹೇಳೋದು ಇದೆಲ್ಲ ಏನಂದ್ರೆ ಅಕ್ಕ ಇದು ಒಬ್ಬ ನಿಜವಾಗಿಯೂ ಹಿಂದೂ ಧರ್ಮದ ಮೇಲೆ ಅಭಿಮಾನ ಇರುವಂತ ಮಾಡುವಂತ ಕೆಲ್ಸ ಅಲ್ಲ ಈ ಕಾರಣಕ್ ನಾವ್ ವಿರೋಧ ಇದ್ವಿ ವಿರೋಧ ಇದೀವಿ ಹೊರತು ಇನ್ಯಾವ ಕಾರಣಕ್ಕೂ ಅಲ್ಲ ಅಕ್ಕ ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ ಆಮೇಲೆ ಇನ್ನೊಂದಕ್ಕ ಚಕ್ರವರ್ತಿ ಅಣ್ಣ ವಿನಾಕಾರಣ ತಪ್ಪು ಹೆಜ್ಜೆಯನ್ನ ಇಡುವ ವ್ಯಕ್ತಿಯೇ ಅಲ್ಲ ಇದು ಬಹಳ ಇದಾಗಿ ಹೇಳ್ತೇನೆ ನಾನು ಯಾಕಂದ್ರೆ ನಾನ್ ಬಹಳ ಹತ್ರದಿಂದ ನೋಡಿರುವಂತ ವ್ಯಕ್ತಿ ಚಕ್ರವರ್ತಿ ಅಣ್ಣ ಯಾವುದನ್ನು ಸರಿಯಾಗಿ ಗಮನಿಸದೆ ಹೆಜ್ಜೆ ಇಡುವ ವ್ಯಕ್ತಿಯೇ ಅಲ್ಲ ಅವ್ರ ಪ್ರತಿ ವಿಚಾರವನ್ನು ಕೂಡ ಸೂಕ್ಷ್ಮವಾಗಿ ಗಮನಿಸಿ ಅಕ್ಕ ಅವನ ಯಾರೋ ಸಮೀರ್ ಬರ್ತಾನೆ ಸಮೀರ್ ಬಂದು ಸೌಜನ್ಯ ಪರ ಮಾತಾಡೋದು ಬಿಟ್ಟು ಜೈನ ಹಿಂದೂ ಅಂತ ಹೇಳಿದ್ರೆ ಅಕ್ಕ ನಿಮಗೆ ರಾಮ ಮಂದಿರ ನಿಮಗೆ ಗೊತ್ತಾ ರಾಮ ಮಂದಿರ ನಾವು ಇವತ್ ಕಟ್ಟಿದೀವಿ ಹಿಂದೂಗಳು ಹೌದು ರಾಮ ಮಂದಿರ ಕೋರ್ಟ್ ನಲ್ಲಿ ಗೆಲ್ಲಿಕ್ಕೆ ಯಾರ ವಾದ ಮಾಡಿದ್ದು ಜೈನ್ರಲ್ವಾ ಅಕ್ಕ ಇವತ್ತು ಕಟೋರಿ ಕಟಾರಿ ಬ್ರದರ್ಸ್ ಅಂತ ನಾವು ಪೂಜೆ ಮಾಡ್ತೇವೆ ಬಲಿದಾನ ದಿವಸ್ ಅಂತ ಹೌದಾ ನಿಮಗೆ ಇಬ್ಬರ ಫೋಟೋ ಇಡ್ತೇವೆ ಗೊತ್ತ ಯಾರಕ್ಕ ಅವರು ಜೈನ್ ನಾವು ಜೈನರನ್ನ ವಿರೋಧಿಸೋದಾದ್ರೆ ಜೈನರ ಮದರ ಮೊದಲ ತೀರ್ಥಂಕರ ಅಕ್ಕ ಋಷಭನಾಥ ಅಂತ ಆ ಋಷಭನಾಥ ಅನ್ನೋ ಹೆಸರಲ್ಲೇ ಋಷಭ ಅನ್ನೋ ನಂದಿ ಇದ್ದಾನೆ ನಮ್ಮನ್ನ ಒಡೆಯುವ ಕೆಲಸ ನಿಲ್ಲಿಸ್ಬೇಕು ಯಾಕೆಂದ್ರೆ ನಾವು ಜೈನ ಬೌದ್ಧ ಹಿಂದ್ ಅಂತ ಹೇಳಿ ಲಿಂಗಾಯತ ಬೇರೆ ಬ್ರಾಹ್ಮಣ ಬೇರೆ ಬಂಟ್ರು ಬೇರೆ ಹಿಂಗ್ ಹೊಡ್ಕಂಡ್ ಇನ್ನು ಎಷ್ಟ್ ದಿನ ನಾವು ಮುಸಲ್ಮಾನರ ಕೈಲಿ ಕ್ರೈಸ್ತರ ಕೈಲಿ ಆಳ್ವಿಕೆಗೆ ಒಳಗಾಗಣಿ ಹ್ಮ್ ಸರಿ ಛೇ ಖಂಡಿತ ಇಲ್ಲ ನೀವು ಅನುಮಾನಗಳನ್ನ ಬಗೆಹರಿಸಿಕೊಂಡಿದ್ ನನಗ್ ಬಹಳ ಖುಷಿ ಆಯ್ತು excellence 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 neat academy 150 topics complete concept of biology chemistry physics most simplified methods easy to understand hard to forget explanation all these all these in excellence neat academy with their pra. ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗ್ಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ ಶೇರ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡುವುದನ್ನ ಇನ್ಸ್ಟಾದಲ್ಲಿ ಮಾಡಬೇಡಿ ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ ನೈನ್ ಸಿಕ್ಸ್ ಜೀರೋ ಸಿಕ್ಸ್ ಜೀರೋ ತ್ರೀ ಸೆವೆನ್ ಫೋರ್ ಅಥವಾ ನೈನ್ ತ್ರೀ ಫೈವ್ ತ್ರೀ ಡಬಲ್ ಫೋರ್ ಡಬಲ್ ಒನ್ ಸಿಕ್ಸ್ ಇದು ಪಬ್ಲಿಕ್ ಇಂಪ್ಯಾಕ್ಟ್ ಜನಶಕ್ತಿಯೇ ನಿರ್ಣಾಯಕ